ಹಿಜಾಬ್ ನಿಷೇಧ ತೆರವು ವಿಷಯ ಸರ್ಕಾರದ ಮುಂದಿದೆ. ಈ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುತ್ತದೆ ಎಂದು ಪ್ರವಾಸೋದ್ಯಮ ಹಾಗೂ ಕಾನೂನು ಮತ್ತು ಸಂಸದೀಯ ಸಚಿವ ಎಚ್.ಕೆ. ಪಾಟೀಲ್ ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಜಾಬ್ ವಿಷಯ ಸುಪ್ರೀಂ ಕೋರ್ಟ್ನಲ್ಲಿದ್ದು ಹೆಚ್ಚು ಚರ್ಚೆ ಮಾಡುವುದಿಲ್ಲ. ಮುಖ್ಯಮಂತ್ರಿಗಳಿಗೂ ಸಹ ಈ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ ಎಂದರು. ಸರ್ಕಾರ ಗ್ಯಾರಂಟಿ ಯೋಜನೆಯಿಂದ ನಮಗೆ ಭಾರ ಬಿದ್ದಿದೆ. ಮುಖ್ಯಮಂತ್ರಿ ಚಾಣಾಕ್ಷ ನೀತಿಯಿಂದ ಇದನ್ನು ನೀಗಿಸುತ್ತಿದ್ದಾರೆ. ಹಲವು ಮೂಲಗಳಿಂದ ಹೆಚ್ಚು ಹಣ ಕ್ರೋಢೀಕರಣ ಮಾಡುವ ಮೂಲಕ ಸರಿದೂಗಿಸುತ್ತಿದ್ದೇವೆ. ಜೊತೆಗೆ ಈ ಬಜೆಟ್ನಲ್ಲಿ ತೆರಿಗೆ ಹೆಚ್ಚಳ ಮಾಡಬಹುದು ಎಂದು ಗ್ಯಾರಂಟಿ ಯೋಜನೆಯ ಬಗ್ಗೆ ಪ್ರತಿಕ್ರಿಯಿಸಿದರು. ಬಿಕೆ ಹರಿಪ್ರಸಾದ್ ಅವರನ್ನು ಸಮಾಧಾನ ಪಡಿಸುವ ವಿಚಾರವಾಗಿ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಿಕೆ ಹರಿಪ್ರಸಾದ್ ವರ್ಕಿಂಗ್ ಕಮಿಟಿಯ ಸದಸ್ಯರು. ಅವರನ್ನು ಸಮಾಧಾನ ಪಡಿಸುವುದಲ್ಲ, ಅವರು ನಮಗೆ ಸಮಾಧಾನ ಪಡಿಸಬೇಕು ಎಂದು ಸಚಿವರು ಪ್ರತಿಕ್ರಿಯಿಸಿದರು. ಸಂಸದರ ಅಮಾನತು ವಿಚಾರವಾಗಿ 142 ಸಂಸದರ ಅಮಾನತು ಮಾಡಿರುವುದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಬಹುದೊಡ್ಡ ಕೊಡಲಿಪೆಟ್ಟು ಬಿದ್ದಿದೆ. ಅಂತಾರಾಷ್ಟ್ರೀಯ ಮಟ್ಟದ ವ್ಯವಸ್ಥೆಯಲ್ಲಿ ಭಾರತವನ್ನು ಅವಮಾನಗೊಳಿಸಿರುವ ಬಿಜೆಪಿ ನೀತಿ ಖಂಡನೀಯ ಮಾತ್ರವಲ್ಲ, ಪ್ರಜಾಪ್ರಭುತ್ವಕ್ಕೆ ಬಂದಿರುವ ದೊಡ್ಡ ಭಯ ಎಂದರು. ಇನ್ನು ಕೇಂದ್ರದ ಹಿರಿಯ ನಾಯಕರು ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡುವ ಬಗ್ಗೆ ಪಕ್ಷದ ಆಂತರಿಕ ವಲಯದಲ್ಲೂ ಚರ್ಚೆ ಮಾಡಿಲ್ಲ. ಆದರೆ ಬಹಳಷ್ಟು ಕಡೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಇನ್ನಿತರರು ಬರಲಿ ಎಂಬ ಒತ್ತಾಯ ಇದೆ. ಇನ್ನು ಯಾವುದೇ ಚರ್ಚೆ ಆ ದಿಸೆಯಲ್ಲಿ ಆಗಿಲ್ಲ ಎಂದರು. ಜೊತೆಗೆ ಲೋಕಸಭೆಗೆ ಸ್ಪರ್ಧಿಸುವ ಬಗ್ಗೆ ನಾನು ಸಹ ಚರ್ಚೆ ಮಾಡಿಲ್ಲ. ನಾನು ಸ್ಪರ್ಧೆ ಮಾಡುವ ಬಗ್ಗೆ ಪ್ರಸ್ತಾವನೆಗಳು ಇಲ್ಲ ಎಂದರು.
ಯೋಜನೆಯಿಂದ ನಮಗೆ ಭಾರ ಬಿದ್ದಿದೆ. ಆದರೆ ಮುಖ್ಯಮಂತ್ರಿಗಳ ಚಾಣಾಕ್ಷತನದ ನೀತಿಯಿಂದಾಗಿ ಯಾವುದೂ ತೊಂದರೆ ಬರದ ಹಾಗೆ ಅದನ್ನು ನೀಗಿಸ್ತಾ ಹೊರಟಿದ್ದಾರೆ. ಒಬ್ಬ ಮನೆ ಯಜಮಾನ ಅಡಚಣೆಯಲ್ಲಿದ್ದಾಗೂ ಸಹಿತ ಹೇಗೆ ನಾವು ನಿಭಾಯಿಸ್ಬೋದು ಅನ್ನೋದನ್ನು ಬಹಳ ಅರ್ಥಪೂರ್ಣವಾಗಿ ರಾಜ್ಯವನ್ನು ನಡೆಸ್ತಾ ಇದ್ದಾರೆ.
ಸರ್, ಈಗ ಬ್ಯಾಲೆನ್ಸ್ ಹೆಂಗೆ?
BK Hariprasad ಅವರು ನಮ್ಮ ವರ್ಕಿಂಗ್ ಕಮಿಟಿ ಮೆಂಬರು. ಅವ್ರನ್ನ ನಾವು ಸಮಾಧಾನ ಮಾಡೋದಲ್ಲ, ನಮ್ಮನ್ನೆಲ್ಲರನ್ನೂ ಅವ್ರು ಸಮಾಧಾನ ಮಾಡೋದು.
ಸರ್, ಈಗ
142 ಸಂಸದರನ್ನು ಅಮಾನತುಗೊಳಿಸಿರುವುದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಬಹುದೊಡ್ಡ ಕೊಡಲಿ ಪೆಟ್ಟು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ವ್ಯವಸ್ಥೆಯೊಳಗೆ ಭಾರತವನ್ನು ಅವಮಾನಗೊಳಿಸಿರ್ತಕ್ಕಂಥ BJPಯ ನೀತಿ ಖಂಡನೀಯ ಮಾತ್ರವಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂಥ ಒಂದು ದೊಡ್ಡ ಭಯ. It is a scare to the democracy. ಡೆಮೋಕ್ರಸಿಗೆ, ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಭಯವನ್ನು ಹುಟ್ಟಿಸುವಂಥ ಪ್ರಯತ್ನ.
ನಗರದ ಮೂತ್ರಾಂಗ ತಜ್ಞರಾಗಿರುವ ಡಾಕ್ಟರ್ ಗಜಾನನ ಭಟ್ ಹಾಗೂ ಡಾಕ್ಟರ್ ಅನುರಾಧಾ ಭಟ್ ದಂಪತಿಗೆ ಮನೋಲೈಂಗಿಕತೆ ಕುರಿತು ಸಂಶೋಧನೆ ಮೂಲಕ ಅತ್ಯಂತ ಕ್ಲಿಷ್ಟಕರವಾದ ಲೈಂಗಿಕ ಅನಾರೋಗ್ಯಕ್ಕೆ ಹೊಸ ಆಯಾಮದ ಚಿಕಿತ್ಸೆ ವಿವರಿಸುವುದನ್ನು ಪರಿಗಣಿಸಿ ಅಂತಾರಾಷ್ಟ್ರೀಯ ಲೈಂಗಿಕ ವಿಜ್ಞಾನ ಸಂಸ್ಥೆಯು ವಿಶ್ವದ ಅತ್ಯುತ್ತಮ ಸಂಶೋಧನಾ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಕುರಿತು ನಗರದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಡಾಕ್ಟರ್ ಗಜಾನನ ಭಟ್, ಭಾರತದಲ್ಲಿ ಲೈಂಗಿಕತೆ ಬಗ್ಗೆ ಚರ್ಚೆಯಾಗಲಿ, ಸೂಕ್ತ ಮಾಹಿತಿಯಾಗಲಿ ಅಬದ್ಧ ಎಂಬ ಭಾವನೆ ಇದೆ. ಮಡಿವಂತಿಕೆಗೆ ಹೆದರಿ ಲೈಂಗಿಕ ಶಿಕ್ಷಣ ನೀಡುವುದನ್ನೇ ಮರೆತಿದ್ದೇವೆ. ಲೈಂಗಿಕ ಅಪರಾಧ ಹೆಚ್ಚಲು ಇದು ಒಂದು ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಲೈಂಗಿಕ ಶಾಸ್ತ್ರದ ಸಂಶೋಧನೆ ನಡೆಸಿ ಲೈಂಗಿಕ ಏಕತಾನತೆ ಹೋಗಲಾಡಿಸಲು ಬಳಸುವ ಪ್ರಕಾರಗಳ ಬಗ್ಗೆ ನಾವು ನೀಡಿದ ಪರಿಹಾರೋಪಾಯ ಪರಿಗಣಿಸಿ ದುಬೈನಲ್ಲಿ ಇತ್ತೀಚೆಗೆ ನಡೆದ 24ನೇ ವಿಶ್ವ ಲೈಂಗಿಕ ವಿಜ್ಞಾನ ಸಮಾವೇಶದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ಭಾರತದಲ್ಲಿ ಲೈಂಗಿಕತೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಯಾಗಲಿ ಅಥವಾ ಶಿಕ್ಷಣವಾಗಲಿ ಅಬದ್ಧ ಅಂತ ಅನಿಸ್ಕೊಳ್ತಕ್ಕಂಥ ಕಾಲ ಏನಾಗಿದೆ. ಒಂದು ಕಾಲಕ್ಕೆ ನೀವು ನೋಡಿರ್ಬೋದು, ಅಜಂತ ಎಲ್ಲೂರಾಗಲಿ, ಬೇಲೂರು ಹಳೆಬೀಡಿರಲಿ, ಅಥವಾ ದೇವಾಲಯಗಳ ಗೋಡೆಗಳಲ್ಲಿ, ಭಿತ್ತಿಗಳಲ್ಲಿ ಲೈಂಗಿಕತೆಯನ್ನ ಚಿತ್ರಿಸ್ತಕ್ಕಂಥ ಒಂದು ಕಾಲ ಇತ್ತು. ಆದ್ರೆ ಆ ಕಾಲದಿಂದ ನಾವು ಮಡಿವಂತಿಕೆ ಮಡಿವಂತಿಕೆ ಅಂದ್ರೆ ಯಾವ ತರದ ಮಡಿವಂತಿಕೆ ಅನ್ನೋ ತನಕ ಮುಟ್ಟುಬಿಟ್ಟಿದ್ದೀವಿ ಅಂತಂದ್ರೆ, ಅನ್ಫಾರ್ಚುನೇಟ್ಲಿ ನಿಜವಾಗಿ ಶಿಕ್ಷಣ ಕೊಡಬೇಕಾದಂತಾನೆ ಮಿಸ್ ಮಾಡ್ತಾ ಇದ್ದೇವೆ. ನನಗನ್ನಿಸ್ತದೆ ಈ ಲೈಂಗಿಕ ಅಪರಾಧಗಳಾಗಲಿ ಅಥವಾ ಲೈಂಗಿಕ ತೊಂದರೆಗಳಾಗಲಿ ಹಾಗೇ ಇರತಕ್ಕಂಥದ್ದು ಮತ್ತು ಅಪರಾಧಗಳು ಜಾಸ್ತಿ ಆಗಿರ್ತಕ್ಕಂಥದ್ದು. ನಾವು ಸೂಕ್ಷ್ಮವಾದ ವಿಚಾರಗಳನ್ನ ತಿಳಿಸುವಲ್ಲಿ ಎಡವುತ್ತಾ ಇದ್ದೇವೆ. ಈ ವಿಷಯಕ್ಕೆ ಒಂದು ಸಾಮೂಹಿಕ ಚಿಂತನೆ ಅಂತ ಮಾಡಬೇಕು ಅಂತ ಅನಿಸಿದಾಗಲೆಲ್ಲ ಈ ನಮ್ಮ ಸಮಾಜ, ಸಾಮಾಜಿಕ ಚಿಂತನೆ, ಸಂಸ್ಕೃತಿ ಇದೆಲ್ಲ ಸರಿಯಲ್ಲ ಅಂತಕ್ಕಂಥ ಭಾವನೆ ಇರೋದ್ರಿಂದ ನಮ್ಗೆ ಬಹಳ ಕಷ್ಟ ಅನಿಸ್ತಿತ್ತು.
ಜೊತೆಗೆ ವಿಶ್ವದ ಲೈಂಗಿಕ ಆರೋಗ್ಯ ಚಿಕಿತ್ಸೆಯ ಕುರಿತಾದ ಮಾರ್ಗಸೂಚಿಗಳನ್ನು ನಿರ್ಧರಿಸುವ ವಿಶೇಷ ಸಮಿತಿ ಸದಸ್ಯರನ್ನಾಗಿ ಅಂತಾರಾಷ್ಟ್ರೀಯ ಲೈಂಗಿಕ ವಿಜ್ಞಾನ ಸಂಸ್ಥೆಯು ನೇಮಿಸಿದೆ. 2024ರ ಜೂನ್ ತಿಂಗಳ ಕೊನೆಯ ವಾರದಲ್ಲಿ ಸ್ಪೇನ್ ದೇಶದ ಮಾಡ್ರಿಡ್ ನಗರದಲ್ಲಿ ಈ ಕುರಿತು ಶಿಫಾರಸುಗಳ ಮಂಡನೆ ಮಾಡಲಾಗುವುದು ಎಂದರು.
ಇಲ್ಲಿ ಏನಾಗಿದೆ ಅಂತಂದ್ರೆ, ಲೈಂಗಿಕ ಏಕತಾನತೆಯನ್ನ ಹೋಗಲಾಡಿಸುವ ಸಲುವಾಗಿ ಬಳಸ್ತಕ್ಕಂಥ ಪ್ರಕಾರಗಳ ಕುರಿತು ಅಂತಾರಾಷ್ಟ್ರೀಯ ಲೈಂಗಿಕ ತಜ್ಞರ ಸಮಾವೇಶದಲ್ಲಿ ನಾವು ಸಲ್ಲಿಸಿದಂತಹ ಪರಿಹಾರಗಳನ್ನು ಗಮನಿಸಿ ವಿಶ್ವದ ಅತ್ಯಂತ ಉತ್ಕೃಷ್ಟ ಪ್ರಶಸ್ತಿಯನ್ನ ನಮಗೆ ನೀಡಿ ಗೌರವಿಸಿದ್ದಾರೆ ವಿಶ್ವದ ಅಂತಾರಾಷ್ಟ್ರೀಯ ಸಂಸ್ಥೆ. ಇದನ್ನ ದುಬೈನಲ್ಲಿ ದಿನಾಂಕ 15ನೇ ತಾರೀಕು ಡಿಸೆಂಬರ್ ಹೋಗಿ ಪಡೆದುಕೊಂಡು ಬಂದಿರ್ತೇವೆ ನಾನು ಮತ್ತು ನನ್ನ ಶ್ರೀಮತಿ. ಈ ವಿಷಯದಲ್ಲಿ ನನಗೆ ಸಹಕಾರ ನೀಡತಕ್ಕಂಥ ಎಲ್ಲ ಸಂಶೋಧನೆಯಲ್ಲಿ ಭಾಗವಹಿಸಿದವರಿಗೂ ಹಾಗೂ TSS ಆಸ್ಪತ್ರೆ ಮತ್ತು ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಆಡಳಿತದವರಿಗೂ, ಜೊತೆಗೆ ಮಾಧ್ಯಮ ಮಿತ್ರರಾದ ನಿಮಗೂ ಇದನ್ನ ಜನರಿಗೆ ಈ ಕುರಿತು ತಿಳುವಳಿಕೆ ಜಾಸ್ತಿ ಮಾಡಲಿಕ್ಕೆ ತಾವೇನು ಸಹಕರಿಸ್ತಾ ಇದ್ದೀರಿ ತಮಗೂ ಮತ್ತು ಸರ್ಕಾರ ಸರ್ಕಾರೇತರ ಸಂಸ್ಥೆಗಳಿಗೂ ನಾನು ನಮಸ್ಕಾರ ತಿಳಿಸ್ತೇನೆ ಮತ್ತು ಈ ಸಹಕಾರ ಮುಂದುವರಿಯಲಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ತೀನಿ.